ಹಾಸನದಲ್ಲಿ ಫುಡ್ ಕೋರ್ಟ್ನಲ್ಲಿ ಪ್ರತಿ ದಿವಸ ಅತಿ ಹೆಚ್ಚು ಜನ ಅಲ್ಲಿಗೆ ಬಂದು ಆಹಾರಗಳನ್ನ ಸೇವಿಸ್ತಾರೆ, ಪಾರ್ಸಲ್ ತಗೊಂಡು ಹೋಗ್ತಾರೆ. ಮಧ್ಯಮ ವರ್ಗದ ಜನರಿಗೆ ಒಂಥರ ಸಂಜೀವಿನಿ ಅಂತ ಹೇಳ್ಬೋದು ಫುಡ್ ಕೋರ್ಟ್ಗಳು. ಕಡಿಮೆ ಹಣಕ್ಕೆ ಒಳ್ಳೆ ಆಹಾರ ಸಿಗುತ್ತೆ, ರುಚಿಕರವಾದ ಆಹಾರ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅತಿ ಹೆಚ್ಚು ಜನ ಹಾಸ್ಟ್ಲುಗಳಲ್ಲಿರ್ತಕ್ಕಂಥವ್ರಾಗಿರ್ಬಹುದು, ಪಿ ಜಿಲಿರೋರಾಗಿರ್ಬಹುದು, ಅಥವಾ ವರ್ಕರ್ಸ್ಗಳಾಗಿರ್ಬಹುದು, ಎಲ್ಲರೂ ಕೂಡ ಅತಿ ಹೆಚ್ಚು ಇನ್ನೊಂದಿಷ್ಟು ತಿಂಡಿ ಪ್ರಿಯರು, ಇವರೆಲ್ಲರೂ ಕೂಡ ಫುಡ್ ಕೋರ್ಟ್ ಅನ್ನ ಆಶ್ರಯಿಸಿದ್ದಾರೆ. ಆದ್ರೆ ಫುಡ್ ಕೋರ್ಟಿನ ಆಹಾರ ಗುಣಮಟ್ಟ ಎಷ್ಟರ ಮಟ್ಟಕ್ಕೆ ಸರಿ ಇದೆ, ಎಷ್ಟರ ಮಟ್ಟಕ್ಕೆ ಚೆನ್ನಾಗಿದೆ? ಯಾಕೆಂದ್ರೆ ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಕಾರಣ ಆಗ್ತಾ ಇದ್ದಾವೆ. ಎಲ್ಲ ಆರೋಗ್ಯ ಸಮಸ್ಯೆಗೆ ನೇರ ಕಾರಣ ಏನು ಅಂತ ಅಂದ್ರೆ ಹೊರಗಿನ ತಿಂಡಿ ಪದಾರ್ಥಗಳನ್ನ ಸೇವನೆ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಹಾಸನದ ಮಹಾನಗರ ಪಾಲಿಕೆಯ ಮೇಯರ್ ಆಗಿರ್ತಕ್ಕಂಥ ಹೇಮಲತಾ ಕಮಲ್ ಕುಮಾರ್ ಅವರ ನೇತೃತ್ವದಲ್ಲಿ ಮೊನ್ನೆ ಮೊನ್ನೆಯಷ್ಟೇ ಹಾಸನದ ಎಂ ಜಿ ರಸ್ತೆಯ ಫುಡ್ ಕೋರ್ಟ್ ನಲ್ಲಿ ಒಂದಿಷ್ಟು ಪರಿಶೀಲನೆಯನ್ನ ಮಾಡಲಾಗಿತ್ತು. ಆಹಾರ ಗುಣಮಟ್ಟವನ್ನ ಹೆಂಗ್ ಮಾಡ್ತಾ ಇದ್ದಾರೆ, ಯಾವ ತರ ಎಣ್ಣೆ ಬಳಸ್ತಾ ಇದ್ದಾರೆ, ಎಷ್ಟು ಗುಣಮಟ್ಟದ ಕಾಂಡಿಮೆಂಟ್ಸ್ ಗಳನ್ನ ಬಳಸ್ತಾ ಇದ್ದಾರೆ ಅಂಡ್ ಆಯಿಲ್ ಯಾವ್ದನ್ನ ಯೂಸ್ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನ ಪರಿಶೀಲನೆ ಮಾಡಿ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದೀಗ ಹಾಸನದ ಸಹ್ಯಾದ್ರಿ ಚಿತ್ರಮಂದಿರದ ಮುಂಭಾಗ ಇರ್ತಕ್ಕಂಥ ಫುಡ್ ಕೋರ್ಟ್ ನ ಮೇಲೆ ಇವತ್ತು ರೇಡ್ ಅನ್ನ ಮಾಡಿರ್ತಕ್ಕಂಥದ್ದು, ಆಹಾರ ಗುಣಮಟ್ಟವನ್ನ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಿದ ಎಣ್ಣೆಯಲ್ಲೇ ಮತ್ತೆ ಮತ್ತೆ ಪದಾರ್ಥಗಳನ್ನ ಕರಿತಾ ಇರ್ತಕ್ಕಂಥದ್ದು ಇದರಿಂದ ಗೊತ್ತಾಗಿದೆ. ಗುಣಮಟ್ಟದ ಎಣ್ಣೆಯನ್ನ ಯೂಸ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥದ್ದು. ಅಂಡ್ ಪ್ಲಾಸ್ಟಿಕ್, ನಿಷೇಧಿತ ಪ್ಲಾಸ್ಟಿಕ್ ಅನ್ನ ಬಳಸ್ತಾ ಇದ್ರು. ಸುಮಾರು ಎರಡು ಚೀಲಕ್ಕೂ ಹೆಚ್ಚು ಪ್ಲಾಸ್ಟಿಕ್ ಗಳನ್ನ ವಶಪಡಿಸ್ಕೊಂಡಿರ್ತಕ್ಕಂಥದ್ದು. ಅಂಡ್ ಇನ್ನೊಂದು, ನೀವೆಲ್ಲ ಬಹಳ ಲೆಗ್ ಪೀಸು ಮತ್ತೆ ಎಂತದ್ದು ತಂದೂರಿ ಅಂತವೆಲ್ಲ ಮಾಡ್ತಾರಲ್ಲ, ಅವೆಲ್ಲನೂ ಕೂಡ ಕಬ್ಬಿಣದ ರಾಡಿಗೆ ಚುಚ್ಚಿ ಆಕರ್ಷಣೀಯವಾಗಿ ಕಾಣೋ ತರ ಗ್ಲಾಸ್ ಇದರಲ್ಲಿ ಜೋಡಿಸಿಟ್ಟಿರ್ತಾರೆ. ಆದ್ರೆ ಅದು ಬಹಳ ಆತಂಕಕಾರಿ ವಿಚಾರ ಏನು ಅಂತ ಅಂದ್ರೆ, ಆ ಅಂಗಡಿ ಸ್ಟಾರ್ಟ್ ಮಾಡಿದಾಗ ಕಬ್ಬಣ ತಂದಿಟ್ಟಿರ್ತಾರೆ. ಅವತ್ತಿಂದ ಇವತ್ತವರೆಗೂ ಆ ಕಬ್ಬಣ ಎಷ್ಟು ರಸ್ಟ್ ಹಿಡಿದು ಹೋಗಿರ್ತೋ ಗೊತ್ತಿರೋದಿಲ್ಲ. ಅದಕ್ಕೆ ಚುಚ್ಚಿರ್ತಾರೆ ಮಾಂಸವನ್ನ, ಅದನ್ನೇ ತೆಗೆದು ಎಣ್ಣೆಗೆ ಹಾಕಿ ಕೊಡ್ತಾರೆ. ಅದ್ರೊಳಗಡೆ ಕಬ್ಬಿಣ ರಸ್ಟ್ ಹಿಡಿದಿರ್ತಕ್ಕಂಥ ಅಂಶ ಇರುತ್ತೆ. ಇದರಿಂದ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವೆಲ್ಲನೂ ಎಂತದ್ದು ಲೆಗ್ ಪೀಸ್ಗಳನ್ನ ಕಬ್ಬಿಣ ಸಮೇತವಾಗಿ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಈ ರೀತಿ ಒಟ್ಟಿನಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು, ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಬಳಸಬೇಕು ಅಡುಗೆ ಮಾಡಲಿಕ್ಕೆ, ಎಣ್ಣೆಯನ್ನ ಪದೇ ಪದೇ ಕರಿದ ಎಣ್ಣೆದಲ್ಲೇ ಮತ್ತೆ ಮತ್ತೆ ಕರಿಬಾರ್ದು, ಈ ತರ ಒಂದಿಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಫುಡ್ ಕೋರ್ಟ್ನವರು ಎಲ್ಲನೂ ಕೂಡ ಕೇಳಿಸ್ಕೊಂಡಿದ್ದಾರೆ. ಅಂಡ್ ಎಷ್ಟು ದಿವಸ ಇದನ್ನ ಪಾಲಿಸ್ತಾರೆ ಅನ್ನೋದು ನಾವಿಲ್ಲಿ ನೋಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ನೋಡಿದೀವಿ ಇಂಥವೆಲ್ಲಾನು ಹಿಂದೆನೂ ಕೂಡ ಆರೋಗ್ಯ ಇಲಾಖೆಯ ಒಂದಿಷ್ಟು ಅಧಿಕಾರಿಗಳು ಬಂದು ಇವೆಲ್ಲ ಪರಿಶೀಲನೆ ಮಾಡಿದ್ರು. ಎರಡು ದಿವಸ ಆದ್ಮೇಲೆ ಮತ್ತೆ ಜನ ಏನ್ ಮಾಡ್ಬೇಕು ಅದನ್ನೇ ಅವರು ಮಾಡಿದ್ರು. ಜನನೂ ಅನಿವಾರ್ಯವಾಗಿ ಹೋಗಿ ರುಚಿಗೆ ಮಾರು ಬಿದ್ದು ಅದನ್ನೇ ಸೇವಿಸಿದ್ರು. ಅಂದ್ರೆ ಅಂಟಿಲ್ ಅನ್ಲೆಸ್ ನೀವು ಎಲ್ಲಿಯವರೆಗೂ ನೀವು ಇಂಥವ್ರು ನೋಡಿ ನೀನ್ ಎಣ್ಣೆ ಸರಿಯಾಗಿ ಬಳಸ್ತಾ ಇಲ್ವಾ, ಸ್ಪಾಟಲ್ಲಿ ಫೈನ್ ಹಾಕ್ಬೇಕು.
ಸೀಸ್ ಮಾಡಿ ಇವತ್ತು ಯಾರೋ ಕಬ್ಣ ಸೀಸ್ ಮಾಡ್ಕೊಂಡು ಹೋದ್ರಲ್ಲ, ಲೈಕ್ ಯಾರ್ಯಾರ ಆ ಥರದ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಒಂದ್ಸಲಿ ನೀವು ಹೋಗಿ ಫೈನ್ ಹಾಕಿ ಬರ್ತೀರಿ, ಎರಡನೇ ಸಲ ಹೋದಾಗ್ಲೂ ಕೂಡ ಅದು ರಿಪಿಟೇಷನ್ ಆಗ್ತಾ ಇದೆಯೋ, ಸೀಸ್ ಮಾಡಾಕಿ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಾಕಿ, ವ್ಯಾಪಾರ ಮಾಡಕ್ ಬಿಡಬೇಡಿ. ನಾಲ್ಕು ಜನಕ್ಕೆ ಹಿಂಗ್ ಮಾಡಿದ್ರೆ ಇನ್ನು ನಲ್ವತ್ತು ಜನ ಎಚ್ಚೆತ್ಕೊಳ್ತಾರೆ. ಹೋದ್ರಂತೆ, ವಾರ್ನಿಂಗ್ ಕೊಟ್ರಂತೆ, ಬಂದ್ರಂತೆ, ನೋ, ಇದರಿಂದ ಯಾವುದೇ ಉಪಯೋಗ ಆಗೋದಿಲ್ಲ. ಆ ತುದಿಲ್ ಬತ್ತಾವ್ರೆ ಅಂತ ಗೊತ್ತಾದ ತಕ್ಷಣ ಈ ತುದಿಲಿ ತಲೆಗೆ ಇವೆಲ್ಲನೂ ಹಾಕೊಂಡು ಬಹಳ ಶುಭ್ರವಾಗಿ ಮಾಡ್ತೀವಿ ಅನ್ನೋ ತರ ರೆಡಿಯಾಗಿ ನಿಂತಿದ್ರು ಇವತ್ತಲ್ಲಿ. ಹಿಂಗೆ ಇದು ತಾತ್ಕಾಲಿಕ, ಇದು ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಅಂದ್ರೆ ಈ ನಿಟ್ಟಿನಲ್ಲಿ ರೆಗ್ಯುಲರ್ ಮಾನಿಟರಿಂಗ್ ಆಗಬೇಕು. ಫುಡ್ ಕೋರ್ಟ್ಗಳನ್ನ ಆಹಾರ ಗುಣಮಟ್ಟ ಯಾವ ತರ ಇದೆ, ಯಾವ ತರ ಕೊಡ್ತಾ ಇದ್ದಾರೆ ಅಂತ. ಬಟ್ ಇದ್ರ ಇನಿಷಿಯೇಟಿವ್ ತಗೊಂಡಿದ್ದಾರೆ ಫಸ್ಟ್ ಟೈಮ್ ಮಹಾನಗರ ಪಾಲಿಕೆಯ ಪ್ರಭಾರಿ ಮೇಯರ್ ಆಗಿರ್ತಕ್ಕಂಥ ಹೇಮಲತಾ ಕಮಲ್ ಕುಮಾರ್ ಅವರು ಹಾಗೂ ಇಂಜಿನಿಯರ್ ಸಿಬ್ಬಂದಿಗಳೆಲ್ಲರೂ ಕೂಡ ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ಬಹಳ ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದಾರೆ. ಇದು ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಕಂಟಿನ್ಯೂ ಆಗ್ಬೇಕು. ಒಂದು ಭಯ ಇರಬೇಕು, ಯಾವ ಕ್ಷಣದಲ್ಲಿ ಬಂದ್ಬಿಡ್ತಾರಪ್ಪ, ಯಾವ ಕ್ಷಣದಲ್ಲಿ ರೇಡ್ ಮಾಡ್ಬಿಡ್ತಾರಪ್ಪ, ಒಳ್ಳೆ ಎಣ್ಣೆ ಹಾಕೋಣ, ಒಳ್ಳೆ ಸುಸಜ್ಜಿತ ಶುಚಿತ್ವವನ್ನು ಕಾಪಾಡ್ಕೊಳ್ಳೋಣ ಅಂತಕ್ಕಂಥದ್ದು ಅಲ್ಲಿರ್ತಕ್ಕಂಥವ್ರಿಗೆ ಬರಬೇಕು ಅರಿವು. ಅಲ್ಲಿವರೆಗೂ ಕೂಡ ಈ ಕೆಲಸ ನಿರಂತರವಾಗಿ ಆಗಬೇಕು.
ಇದು ಸಹ್ಯಾದ್ರಿ ಸರ್ಕಲಲ್ಲಿರುವ ಇದು ಫುಡ್ ಕೋರ್ಟು. ಇಲ್ಲಿ ನಮಗೆ ಫುಡ್ ಕೋರ್ಟ್ನ ದರ್ಶನ ಮಾಡೋಣ ಅಂತ ಕೆಲವು ಕಡೆ ನಾವು M G road food court ಮಾಡಿದ್ರಿಂದ ಅಲ್ಲಿಂದ ನೋಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ದಾರೆ. ಆದರೆ ಕೆಲವೊಂದು ವಸ್ತುಗಳು ಅವರು ಹೋಮ್ ಮೇಡು ಅಂತ ಹೇಳ್ತಾ ಇದ್ದಾರೆ. ಹೋಮ್ ಮೇಡ್ ಬಗ್ಗೆ ನಾವು ತಿ ನಿಶ್ಚಯ ತಿಳ್ಕೊಬೇಕು ಅಂತ ಮನೆ ಅಡ್ರೆಸ್ಗಳು ತಗೊಂಡು ಮನೆಗೆ ಹೋಗಿ ನೋಡಬೇಕು ಅಂತಿದ್ದೀವಿ. ಮತ್ತು ಈಗ ಈ ವಾಟ್ರ್ ಬಿಸ್ಲರಿ ಬಾಟ್ಲದು ಬಗ್ಗೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತು ತಿರ್ಗಾ ಇದಿದೆಯಲ್ಲ ಎಂಥದ್ದು ದೋಸೆ ಹಿಟ್ಟು ಇವೆಲ್ಲ ಕಲಿಸ್ತಾರಲ್ಲ, ಅದನ್ನು ಅವರು ಕೈ ವಾಶ್ ಮಾಡ್ಕೊಳ್ಳದೆ ಕಲಿಸ್ತೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಕಲಿಸೋರೆ ಒಪ್ಕೊಂಡಿದ್ದಾರೆ. ಇಡ್ಲಿ ಹಿಟ್ಟನ್ನು ಕೈಯಲ್ಲಿ ಒಪ್ತೀವಿ ಅದಕ್ಕೆ ಹ್ಞೂ ನಾನು ಕೈಯಲ್ಲೇ ಮಾಡೋದು ಅಂತ ಒಪ್ಕೊಂಡಿದ್ದಾರೆ. ಅದನ್ನೆಲ್ಲ ಮಾಡಬೇಡಿ ಅಂತಲೂ ಅವ್ರಿಗೆ ಹೇಳಿ ಸೌಟ್ಗಳು ಉಪಯೋಗಿಸಿ ಅಂತ ಹೇಳಿದ್ದೀವಿ. ಮತ್ತು ಈಗ ಕೆಲವೊಂದು ಇದು ಎಂತ ಎಣ್ಣೆ ರೀ ರಿಫೈನ್ಡ್ ಆಯಿಲ್ ಉಪಯೋಗಿಸಿ, ಪಾಮ್ ಆಯಿಲ್ ಉಪಯೋಗಿಸ್ಬೇಡಿ ಅಂತ ಹೇಳಿದ್ದೀವಿ. ಆಯಿತು, ಮುಂದೆ ಹಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಗಳು ತಿದ್ದುಕೊಳ್ಳೋಕ್ಕೆ ಅವ್ರಿಗೆ ಹೇಳಿದ್ದೀವಿ ಅಷ್ಟೇ. ಮುಂದೆ ಅವ್ರು ಹೆಂಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ನೋಡಬೇಕು.
ಅವ್ರಿಗೆ ದಂಡ ಹಾಕಿದ್ದೀರೋ ಏನು ಮಾಡಿದ್ದೀರಾ ಈಗ? ನೋಟಿಸ್
ದಂಡ ಹಾಕಿಲ್ಲ, ಅವ್ರುಗಳು ಮನೆ ಅಡ್ರೆಸ್ ತೊಗೊಂಡಿದ್ದಾರೆ ಮೇಡಮು. ಅದನ್ನು ಅವರು ಸರ್ಪ್ರೈಸ್ ವಿಸಿಟ್ ಆಗಿ ಮನೆಗಳಿಗೆ ಹೋಗಿ ನೋಡ್ತಾರೆ. ಅವ್ರು ಎಲ್ಲ ಪಾನಿಪುರಿ ಮಸಾಲ ಇವೆಲ್ಲ ಮನೇಲೇ ಮಾಡ್ತೀವಿ, ಹೋಮ್ ಮೇಡು ಅಂತ ಹೇಳಿದ್ದಾರೆ. ಸತ್ಯನೋ ಸುಳ್ಳು ಅಂತೇಳಿ ಮೇಡಮ್ ಸಡನ್ ಇದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ತನ್ನ ಊಟ ಮಾಡೋದೇ ಫಸ್ಟ್ ಇಲ್ಲ ಅಲ್ವಾ, ಅವ್ರುಗಳಿಗೆ ಒಳ್ಳೇದಾಗಲಿ ಅಂತ ಫಸ್ಟ್ ಇದು ನೋಡ್ತಾ ಇದ್ದೀವಿ.
ಈಗ ಇರೋ ಐಟಮು
ಇದು ಮುಗಿದ ಮೇಲೆ ಅದು ದೊಡ್ಡದು ಇದೆ, ದೊಡ್ಡದೇನು ಹಂಗೆ ಬಿಡಲ್ಲ, ದೊಡ್ಡದಕ್ಕೂ ಹೋಗ್ತೀವಿ. ಫಸ್ಟ್ ಇವ್ರುಗಳಿಗೆಲ್ಲ ಒಂದು ಗೈಡೆನ್ಸ್ ಕೊಟ್ಟು ಇವ್ರಿಗೆ ಅವೇರ್ನೆಸ್ ಮೂಡಿಸಿ ಇಂಥದ್ದೆಲ್ಲ ಮಾಡ್ತಾಯಿದ್ರೆ ತಿನ್ನಬೇಡಿ ನೀವು, ಇನ್ನು ಒಳ್ಳೊಳ್ಳೆದು ಊಟಗಳಿಗೆ ಗಮನ ಕೊಡಿ, ನೀವು ಹೋದಾಗ ತನಿಖೆ ಮಾಡಿ ಒಂದು ಸ್ವಲ್ಪ ಅವ್ರು ಏನು ಆಗ್ತಾ ಇದ್ದಾರೆ ಬಿಡ್ತಾ ಇದ್ದಾರೆ ಗೊತ್ತಾಗುತ್ತೆ, ಕೈಗಳೆಲ್ಲ ವಾಶ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೋಸ್ಕರ ಫಸ್ಟ್ ಇದು ಮಾಡಿದ್ದೀವಿ. ಸೆಕೆಂಡ್ ಪ ಮುಂದಿನ ಇದು ದೊಡ್ಡ ದೊಡ್ಡ ಹೋಟ್ಲುಗಳಿಗೆ ಹೋಗ್ತೀವಿ ಅಂತ ಹೇಳ್ತೀವಿ.
ಮೊದಲು ಅವ್ರು ಕ್ಲೀನ್ ಇರಬೇಕು, ಅವರೇ ಸ್ವಚ್ಛತೆ ಇರಲ್ಲ ಮೇಡಮ್. ಅದ್ರಲ್ಲಿ ಬಂದು ಇಲ್ಲಿ ತಿಂಡಿ ಅಡುಗೆದೆಲ್ಲ ಮಾಡ್ತಾರೆ, ಕೈ ತೊಳೆಯಲೇನಿಲ್ಲ.
ಹಾಂ ಹೌದು ಹೌದು, ಅವ್ರು ಸ್ವಚ್ಛತೆ ಇಲ್ಲ, ನಾನು ನೋಡೀನಿ ಹಾಂ, ಹೌದೌದು.
ಇಡ್ಲಿ ಎಲ್ಲ ಇದು ಮಾಡ್ತಾರೆ, ಅವರೇ ಸ್ವಚ್ಛತೆ ಇರಲ್ಲ. ಒಂದು ಅಡುಗೆ ಯಾವ ಥರ ಸ್ವಚ್ಛತೆ ಮಾಡ್ತಾರೆ ಮೇಡಮ್?
ಅಡುಗೆ ನಿಜ ಸ್ವಚ್ಛತೆ ಮಾಡ್ತಾಯಿಲ್ಲ ಜನ. ಅಲ್ಲಿ ಅವ್ರಿಗೆ ಒಗ್ಗೋಗ್ಯಾರೆ. ಈ ಊಟ ನಮ್ಗೆ ಸರಿ ಇದೆ, ನಾನು ಕೇಳಿದೆ ಕೆಲವ್ರು, ನನಗೆ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಅಂತಾರೆ. ಆ ಜನಗಳಿಗೆ ಇದು ಹೇಳೋಕ್ಕಾಗಲ್ಲ. ಅವ್ರು ಯಾವಾಗ ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತಾರೋ, ಅವ್ರಿಗೆ ಊಟ ಸರಿ ಇದೆ ಅಂತ ಅನಿಸಲ್ವೋ ಅವಾಗ ಅವ್ರು ಬಿಡ್ತಾರೆ. ಅವ್ರು ಯಾವಾಗಲೂ ಇದು ಚೆನ್ನಾಗಿದೆ ಚೆನ್ನಾಗಿದೆ, ನಾನು ಎಷ್ಟೋ ಜನ ಇಂಟ್ರ್ವ್ಯೂ ಮಾಡಿದ್ದೀನಿ ಸರ್, ಅವರೆಲ್ಲ ಹೇಳೋದೇನು ಅಂತಂದರೆ ಆಗಲ್ಲ ನಾವು ತಿಂತೀವಿ ಅಂತಂತಾರೆ. ತಿಂದರೆ ಅವ್ರ ಆರೋಗ್ಯ ಹಾಳಾಗುತ್ತೆ. ನಾವು ಕ್ರಮ ಕೈಗೊಳ್ಳೋ ಕೈಗೊಳ್ತೀವಿ ಸರ್.
ಈಗ ಒಂದು ವಾರ ಆಯಿತು ಚಾರ್ಜ್ ತಗೊಂಡು, ಬಟ್ ಇದು ಎರಡನೇದು ನಾವು ಫುಡ್ ಸ್ಟ್ರೀಟನ್ನು ವಿಸಿಟ್ ಮಾಡ್ತಾ ಇರೋದು. ಮೊದಲನೇ ಬಾರಿಗೆ ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ಯಾರಿಗೂ ಫೈನ್ ಹಾಕಿಲ್ಲ. ಸೊ ಎರಡನೇದು ನಾವು ಇಲ್ಲಿ ನೋಡುವಾಗ ನಮಗೆ ಒಂದು ಅರ್ಥ ಆಗಿದ್ದು M G road food street ರೈ ಇದ ಮಾಡಿ ವಿಸಿಟ್ ಮಾಡಾದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಎಮ್ ಜಿ ರೋಡಲ್ಲೂ ಕೂಡ ಜನಗಳು ಅರಿವು ಮೂರ್ ಮೂಡಿಸಿರೋದ್ರಿಂದ ಸ್ವಲ್ಪ ಜನಸಂಖ್ಯೆನೂ ಕಡಿಮೆ ಆಗಿದೆ. ಈ ಫುಡ್ ಈ ಇದರಲ್ಲಿ ಇನ್ನೂ ನಾವು ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ ನಾವು ಇನ್ನೊಂದಷ್ಟು ಇದು ಮಾಡ್ಬೋದು,
ಹೇಳ್ಬೋಯ್ತು ವಿಷಯನ.
ಆ
ಹೇಳ್ಬೋದಾಗಿತ್ತು ಇನ್ನೂ ಏನೇನಿದೆ
ಹಾಂ,
ವಾಟ್ರಲ್ಲೂ ಮೇಡಮ್ ಕೆಲವು ಕಡೆ ಆರ್ ಓ ಆಗಿರಲ್ಲ, ಫಿಲ್ಟರ್ ಆಗಿರಲ್ಲ, ಎಲ್ಲ ಕಡೆ ಅದೇ ಜಾಸ್ತಿ ಹೋಗ್ತಿದೆ, ರೀಫಿಲ್ ಆಗ್ತಿದೆ.
ಅಂತ. ಎಸ್, ಹೌದು. ಸೊ ಇಲ್ಲಿ ಹಾಸನಲ್ಲಿ ಆರ್ ಒ ಪ್ಲ್ಯಾಂಟ್ಸು ನಾಯಿ ಕೊಡೆ ಥರ ಇದಾಗಿದ್ದಾವೆ. ಸೊ ಆರೋಗ್ಯ ಇಲಾಖೆ ಒಂದಷ್ಟು ಏನು ಏನು ಬಾಟಲ್ಸ್ಗಳು ಅಂದರೆ ಕಂಪನಿಗಳದ್ದು ಬ್ಯಾನ್ ಮಾಡಿದ್ದಾರೆ, ಅದನ್ನು ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಬಟ್ ನಾವು ನೋಡ್ತಾ ಇರೋಂಗೆ ಅದನ್ನೇ ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಪ್ಲಾಸ್ಟಿಕ್ ಕೂಡ ತುಂಬ ಯೂಸ್ ಮಾಡ್ತಾರೆ.
ಈ ಮದುವೆ ಸಮಾರಂಭ ಅಂತಾನೆ ಕೆಲವೊಂದು ಅದೇ ತುಂಬ ಹೋಗ್ತಿದೆ.
ಆಮೇಲೆ ಮೆ ಎಸ್ ಹೌದು, ಇನ್ನು ಇನ್ನು ಈವನ್ ಮದುವೆ ಸಮಾರಂಭಗಳಿಗೂ ಅಂದರೆ ಒಂದೊಂದು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ನೆಕ್ಸ್ಟ್ ನಿಮ್ಮ ಒಂದು ಇದನ್ನು ನಾವು ಏನೋ ಗೈಡೆನ್ಸ್ ಕೂಡ ತಗೊಳ್ತೀವಿ, ಮಾಧ್ಯಮದವ್ರ ಗೈಡೆನ್ಸ್ ಕೂಡ. ನಿಮಗೂ ಸಾಕಷ್ಟು ಮಾಹಿತಿ ಇರ್ತವೆ, ನಮಗಿಂತ ಜಾಸ್ತಿ ನೀವೆಲ್ಲ ಕಡೆ ಅಡ್ಡಾಡೋದ್ರಿಂದ ನಿಮಗೆ ಮಾಹಿತಿ ಇರ್ತವೆ. ಸೊ ಎರಡನೇದು ಏನು ಅಂತಂದರೆ ದೋಸೆನ ನಾವು ಇಲ್ಲಿ ಮೇಯ್ನ್ ನೋಡಿದ್ದು, ಆ ದೋಸೆನ ಮಸಾಲೆ ದೋಸೆನ ಪ್ಯಾಕ್ ಮಾಡಿ ಕೊಡಬೇಕಾದ್ರೆ ಮೇಲ್ ನೋಡೋಕ್ಕೆ ಎರಡು ಬಾಳೆ ಎಲ್ಲ ಯೂಸ್ ಮಾಡಿದರು.
ಬಳೆ.
ಆದರೆ ಫುಲ್ ಆ ಬಾಳೆ ಎಲ್ಲ ದೋಸೆನ ಕವರ್ ಆಗಿರಲಿಲ್ಲ, ಇನ್ನುಳಿದಿದ್ದ ಅರ್ಧ ಭಾಗ ನ್ಯೂಸ್ ಪೇಪರ್ ಕವರ್ ಆಗಿತ್ತು.
ಅಟ್ಲೀಸ್ಟ್
ಆ ನ್ಯೂಸ್ ಪೇಪರನ್ನು ನಾವು ಮಾರಬೇಕಾದ್ರೆ ಅವನು ಒಂದು ಗಲೀಜು ಇದಕ್ಕೋ ಏನೋ ಹಾಕೊಂಡು ಹೋಗಿರ್ತಾರೆ, ಅದನ್ನ ನೆಲಕ್ಕೆ ಹಾಕೊಂಡೆಲ್ಲ ತುಳಿದಿರ್ತಾರೆ. ನಮ್ಮನೇಲೆ ನ್ಯೂಸ್ ಪೇಪರ್ ಎಷ್ಟೊಂದು ಸತಿ ನೆಲಕ್ಕೆ ಬಿದ್ದಿರುತ್ತೆ, ಅದನ್ನೇ ತೆಗೆದು ಕೊಟ್ಟಿರ್ತೀವಿ. ಅಂಥ ಪೇಪರನ್ನು ಕೂಡ ಪ್ಯಾಕಿಂಗ್ ಯೂಸ್ ಮಾಡ್ತಾ ಇದ್ದಾರೆ.